ಓಂ ಹ್ರೀಂ ಭೈರವಿ ಕ್ಲಾಂ ರೀಂ ಸ್ವಾಹ ನಮಸ್ಕಾರ ನಿಜವಾದ ಜ್ಯೋತಿಷನ್ನು ಕಂಡುಹಿಡೋದ್ರ ಬಗ್ಗೆ ನಾನು ಮುಂಚೆ ಸಾಕಷ್ಟು ಸಲ ಹೇಳಿದ್ದೀನಿ ಇದರಲ್ಲಿ ಏನಾಗುತ್ತೆ ಅಂತಂದರೆ ಬಹಳ ಕನ್ಫ್ಯೂಷನ್ಸ್ ಇದೆ ಯಾಕೆಂದರೆ ಈಗಿರುವಂಥ ಆ್ಯಡ್ಗಳೆಲ್ಲ ನೋಡಿದಾಗ ಅವರ ಬಟ್ಟೆಗಳು ಅವರ ಒಂದು ಅಪೀರೆನ್ಸ್ ನೋಡಿ ನಾವು ದೊಡ್ಡ ಜ್ಯೋತಿಷ್ ಅಂದ್ಕೊಳ್ತೀವಿ ನಿಜವಾದ ಜ್ಯೋತಿಷನ ಹೇಳೋದು ಹೇಗೆ ಅಂತಂದರೆ ಮೊದಲನೇದಾಗಿ ನೀವು ಕೊಟ್ಟಿರುವಂತಹ ಜನ್ಮ ಸಮಯವನ್ನು ತಿದ್ದಬೇಕಾಗತ್ತೆ ಲಗ್ನದಿಂದಲೇ ಜಾತಕವನ್ನು ಭಾಳ ಮುಖ್ಯವಾಗಿ ಹೇಳಬೇಕು ಅನಂತರ ರಾಶಿಯಿಂದ ನಾವು ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ನೋಡಬೇಕಾಗತ್ತೆ ಲಗ್ನ ಯಾವುದು ಅಂತ ಕಣ್ಣಿಡಬೇಕು ಅಂದರೆ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಕೆಲವು ಘಟನೆಗಳನ್ನು ಆಧರಿಸಿ ನಿಮ್ಮ ಲಗ್ನ ಅದೇನೋ ಅಲ್ವಾ ಅಂತ ಹೇಳಬೇಕು ನೀವು ಕೊಟ್ಟಿರೋ ಸಮಯ ಒಂದೊಂದು ಸಲ ತಪ್ಪಿರೋ ಸಾಧ್ಯತೆ ಇರುತ್ತೆ ಎರಡನೇದಾಗಿ ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ ಅವಳಿ ಜವಳಿ ಮಕ್ಕಳ ಜಾತಕದಲ್ಲಿ ಕೇವಲ ಒಂದು ನಿಮಿಷ ಡಿಫ್ರೆನ್ಸ್ ಇರುತ್ತೆ ಆ ಡಿಫ್ರೆನ್ಸ್ ಇದ್ದಾಗ ಜಾತಕ ಅಷ್ಟರಲ್ಲೇ ಬದಲಾವಣೆ ಆಗ್ಬಿಡುತ್ತೆ ಒನ್ ಮಿನಿಟ್ ಟೂ ಮೀಟರ್ ಬದಲಾವಣೆ ಆಗುತ್ತೆ ಷಷ್ಠ್ಯಾಂಶ ಚಾರ್ಟನ್ನು ನೋಡುವಾಗ ಹಾಗಿದ್ದಾಗ ನಾವು ಜಾತಕವನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು ಇದ್ರ ನಂತರದಲ್ಲಿ ನೋಡಬೇಕಾಗಿರೋದು ಪರಿಹಾರಗಳನ್ನು ಹೇಳುವಾಗ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಹೇಳಿರುವಂಥ ಪರಿಹಾರಗಳನ್ನು ಹೇಳಬೇಕು ಅದರಲ್ಲಿರುವಂಥದ್ದು ಮಂತ್ರಜಪ ಮತ್ತು ದಾನಗಳು ಮಾತ್ರ ಅದನ್ನು ಯಾರು ಬೇಕಾದರೂ ಮಾಡ್ಬೋದು ಇಲ್ಲಿ ದೊಡ್ಡ ದೊಡ್ಡ ಪೂಜೆಗಳು ಹೋಮಗಳು ರುದ್ರಾಕ್ಷಿ ಆಮೇಲೆ ಜೆಮ್ ಸ್ಟೋನ್ಗಳು ಆಮೇಲೆ ಏನೇನೋ ಒಂದು ಬಾಲಿಷ್ವಾಗಿರುವಂತಹ ಪರಿಹಾರಗಳು ವಾಸ್ತುವಲ್ಲ ಬಹಳ ವಿಚಿತ್ರವಾಗಿರೋ ಪರಿಹಾರಗಳನ್ನ ಹೇಳ್ತಾರೆ ಸೊ ಅದನ್ನು ಯಾವುದು ಫಾಲೋ ಮಾಡಬೇಡಿ ಪರಾಶರ ಮಹರ್ಷಿ ಹೇಳಿರುವಂತಹ ಪರಿಹಾರಗಳನ್ನೇ ಮಾಡಬೇಕು ಅದರಲ್ಲೂ ಸಹ ನಮ್ಮ ಒಂದು ಹಣೆಬರ ಏನಿದೆ ಅದು ಕರ್ಮದಿಂದ ನಿರ್ಣಯವಾಗುತ್ತೆ ಸೊ ಕರ್ಮದ ಫಲವಾಗಿ ನಾವು ಅನುಭವಿಸ್ತಿರ್ತಿದ್ದೀವಿ ಅದನ್ನ ಬದಲಾವಣೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಬಟ್ ಏನಾಗುತ್ತೆ ಪ್ರಾರಬ್ಧ ಕರ್ಮ ಕ್ರಿಯಾಮಾನ ಕರ್ಮ ಸಂಚಿತ ಕರ್ಮ ಅಂತಿದೆ ಇದರಲ್ಲಿ ಕ್ರಿಯಾಮಾನ ಕರ್ಮದಲ್ಲಿ ಕೆಲವು ಬದಲಾವಣೆಗಳನ್ನು ಜಪಗಳಿಂದ ದಾನಗಳಿಂದ ಸತ್ಕಾರ್ಯಗಳಿಂದ ಒಳ್ಳೆಯ ಗುಣದಿಂದ ವ್ಯಕ್ತಿತ್ವದಿಂದ ಬದಲಾವಣೆ ಆಗುತ್ತೆ ಸೊ ಇದನ್ನು ತಿಳ್ಕೋಬೇಕು ಇದನ್ನೇ ಆಚರಣೆಗೆ ತರಬೇಕು ಇದು ಜ್ಯೋತಿಷ್ಯ ಕೆಲಸ ನಿಮ್ಮ ಒಂದು ಹಣೆ ಬರಹವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಹಾಗೆ ನಿಮಗೆ ಕೌನ್ಸಿಲಿಂಗ್ ಆತ ಮಾಡಬೇಕು ಎರಡನೇದಾಗಿ ಒಳ್ಳೆಯ ಸಮಯ ಕೆಟ್ಟ ಸಮಯವನ್ನು ತಿಳಿಸ್ಬೇಕು ಕೆಟ್ಟ ಸಮಯಕ್ಕೆ ಪರಿಹಾರವನ್ನು ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ನೀವು ಹಣೆ ವಾರವನ್ನು ಬದಲಾವಣೆ ಮಾಡ್ತೀನಿ ಅಂತ ಅದು ಯಾವ ಕಾರಣಕ್ಕೂ ಹೇಳಬಾರ್ದು ನಾವು ಗಮನದಲ್ಲಿಟ್ಕೋಬೇಕಾಗುತ್ತೆ ನಿಜವಾದ ಜ್ಯೋತಿಷಿಯ ಲಕ್ಷಣ ಇದು ಹಾಗೆಯೇ ಅವರು ಉಪಯೋಗಿಸುವಂತಹ ಪದ್ಧತಿಗಳು ಸಿಸ್ಟಮ್ಸ್ಗಳು ಕೂಡ ಒಂದ್ಸಲ ಅಬ್ಸರ್ವ್ ಮಾಡಬೇಕಾಗುತ್ತೆ ಕನ್ಯಾ ರಾಶಿಗೆ ಸಂಬಂಧಪಟ್ಟಂತೆ ನಾವು ಈ ಒಂದು ವಾರ ಭವಿಷ್ಯದಲ್ಲಿ ನೋಡೋದಾದರೆ ಕನ್ಯಾ ರಾಶಿಯ ಅಧಿಪತಿಯಾಗಿರುವಂಥ ಬುಧಗ್ರಹ ಬಂದು ಮೂರನೇ ಮನೆಯಲ್ಲಿ ಇರುವಂಥದ್ದು ಒಂದನೇ ಡಿಗ್ರಿಲಿ ಇವತ್ತಿನ ದಿನಕ್ಕೆ ನಾವು ನೋಡೋದಾದರೆ ಸಂಚಾರ ಸಂಚಾರ ಮಾಡುವಂಥ ಸಾಧ್ಯತೆ ಅನವಶ್ಯಕ ಓಡಾಟಗಳು ಇರುತ್ತೆ ಯೂಶುವಲ್ ಆಗಿ ಈ ರಾಶಿಲಿ ಹುಟ್ಟದಂಥವ್ರು ಬಹಳ ಶಾರ್ಪಾಗಿದ್ದು ಒಂದು ಬಿಸ್ನೆಸ್ ಮೈಂಡೆಡ್ ಪೀಪಲ್ ಆಗಿರ್ತಾರೆ ಸೊ ಬಿಸ್ನೆ ನಾವು ಇದನ್ನು ಅಸ್ತ ಸಾಮುದ್ರಕ್ಕೆ ನೋಡ್ತೀವಿ ಅರ್ಥ ಸಾಮುದ್ರಿಕಲಿ ಬುಧಗ್ರಹ ಚೆನ್ನಾಗಿದ್ದಾಗ ಕೆಲವು ಕಾಂಬಿನೇಷನ್ಸ್ ಕ್ರಿಯೇಟ್ ಆಗುತ್ತೆ ಆ ಕಾಂಬಿನೇಷನ್ಸ್ ಇದ್ದವ್ರು ಬಿಸ್ನೆಸ್ ಮಾಡಿದ್ರೆ ಬಹಳ ಬೇಗ ಸಕ್ಸಸ್ ಆಗ್ತಾರೆ ಈಗ ನೋಡಿ ಎಲ್ಲರೂ ಕೂಡ ಬಿಸ್ನೆಸ್ ಮ್ಯಾನ್ಗಳಾಗೋಕ್ಕಾಗಲ್ಲ ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ನಮ್ಮ ನೇಚರ್ ಏನು ನಮ್ಮ ವ್ಯಕ್ತಿತ್ವ ಅದಕ್ಕೆ ತಕ್ಕಂಥ ವೃತ್ತಿ ನಾವು ಚೂಸ್ ಮಾಡ್ತಾ ಇಲ್ಲ ನಾವೇನು ಮಾಡ್ತಿದ್ದೀವಿ ಅವ್ರ ಥರ ನಾವು ಕಾಪಿ ಮಾಡೋಕ್ಕೋದಾಗ ನಾವು ಅದನ್ನು ನಾವು ಸಕ್ಸಸ್ ಆಗೋಕ್ಕಾಗಲ್ಲ ಈಗ ಮೀನು ನೀರಲ್ಲಿ ಈಜಬೇಕು ಅದೇ ಥರ ಬೇರೆ ಪ್ರಾಣಿಗಳು ನೀರಲ್ಲಿ ಈಜಕ್ಕೆ ಸಾಧ್ಯನ ಇಲ್ಲ ಹಾಗಾಗಿ ನಮ್ಮ ಶಕ್ತಿಗೆ ತಕ್ಕಂತೆ ವೃತ್ತಿಯನ್ನು ಚೂಸ್ ಮಾಡ್ಕೋಬೇಕು ಹಾಗಾಗಿ ಬುಧಗ್ರಹದ ಒಂದು ಆ ಶಕ್ತಿ ಜಾಸ್ತಿ ಇರುವಂಥ ಈ ರಾಶಿಯವ್ರಿಗೆ ಯಾರು ಬಿಸ್ನೆಸ್ ಮಾಡ್ತಾಯಿದ್ರೆ ಅವರಿಗೆ ಉತ್ತಮ ಲಾಭ ಖಂಡಿತವ್ರಿಗಿದೆ ಅನುಕೂಲ ಇದೆ ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡಬೇಕು ಹೊಸ ಹೊಸ ಬ್ರಾಂಚಸ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿರೋರು ಬಹಳ ಒಳ್ಳೆಯದು ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇದ್ದರೆ ಖಂಡಿತವಾಗಲು ಸಹ ಬಹಳ ವಿಳಂಬ ಆಗುತ್ತೆ ಹೋಗುತ್ತೆ ಸಂಬಂಧಗಳು ಬರಲ್ಲ ಒಳ್ಳೆ ಸಂಬಂಧಗಳಿರಲ್ಲ ಅದರಲ್ಲೂ ಕೂಡ ನಿಮ್ಮ ಜಾತಕದಲ್ಲಿ ಡಿಲೇ ಕಾಂಬಿನೇಷನ್ಸ್ ಇದ್ದರೆ ಪ್ರ ಗ್ರಹಗಳದ್ದು ಖಂಡಿತವಾಗಲೂ ಸಹ ನಿಮಗೆ ಮದುವೆ ವಿಳಂಬ ಆಗ್ತಾನೇ ಹೋಗುತ್ತೆ ಸೊ ಬಂದು ಸಂಬಂಧ ಮಿಸ್ ಆಗಿಬಿಡುತ್ತೆ ಕೆಲವು ಸಂದರ್ಭದಲ್ಲಿ ತುಂಬ ನೋ ಮ್ಯಾರೇಜ್ ಯೋಗ ಮ್ಯಾರೇಜ್ ಆಗದೆ ಆಗೋದೇ ಇಲ್ಲ ಅಂಥ ಕಾಂಬಿನೇಷನ್ ಇದ್ದವ್ರಿಗಂತೂ ಬಹಳ ಟೆನ್ಷನ್ಸ್ ಕ್ರಿಯೇಟ್ ಆಗುತ್ತೆ ಸೊ ವಿವಾಹಕ್ಕೆ ಶುಭ ಸಮಾಚಾರ ಇಲ್ಲ ಲಾಭದಾಯಕವಾಗಿರುತ್ತೆ ಸಂಚಾರ ಇರುತ್ತೆ ಹತ್ತನ ಮೇಲೆ ಗುರುಗ್ರಹ ಇರುವಂಥದ್ದು ನೀವು ಏನಾದರೂ ಕೆಲವರು ದೊಡ್ಡ ದೊಡ್ಡ ಪೊಸಿಷನಲ್ಲಿರ್ತಾರೆ ಅವರು ಅದಕ್ಕಿಂತ ದೊಡ್ಡ ಪೊಸಿಷನ್ನು ಪವರ್ ಇರುವಂಥ ಪೊಸಿಷನ್ಗೆ ಹೋಗೋಕೆ ಪ್ರಯತ್ನ ಮಾಡ್ತಿರ್ತಾರೆ ಅಂಥವ್ರಿಗೆ ಈ ಒಂದು ವಾರ ಬಹಳ ಅತ್ಯುತ್ತಮವಾಗಿರುತ್ತೆ ಸಡನ್ನಾಗಿ ಪವರ್ ಪೊಸಿಷನ್ಗೆ ಹೋಗುವಂಥ ಸಾಧ್ಯತೆ ಇರುತ್ತೆ ಅವರು ಇದ್ರ ಜೊತೆಯಲ್ಲಿ ಹನ್ನೆರಡನೇ ಮನೆ ಕೇತು ಇರುವಂಥದ್ದು ಒಂದು ಬಗೆಯಲ್ಲಿ ನಾನು ಹೇಳೋದಾದರೆ ಒಂದು ತುಂಬ ಸುಂದರವಾಗಿರುವಂತಹ ತುಂಬ ಅದ್ಭುತವಾಗಿರುವಂತಹ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಭೇಟಿ ಕೊಡೋ ಸಾಧ್ಯತೆ ಬಹಳಷ್ಟು ಇರುತ್ತೆ ಈ ವಾರದಲ್ಲಿ ಹೋಗಿಲ್ಲ ಅಂದರೂ ಸಹ ಅದಕ್ಕೆ ತಕ್ಕ ಸಂಬಂಧಪಟ್ಟಂಥ ಪ್ಲ್ಯಾನಿಂಗ್ಸು ಆಗುವ ಸಾಧ್ಯತೆ ಇರುತ್ತೆ ಇನ್ನು ರಾಶಿಯವರಿಗೆ ಆದ ಮೇಲೆ ರಾಹು ಇರುವಂಥದ್ದು ಒಂದು ರೀತಿ ಸಾಲದ ಬಾಧೆ ಕಾಡುತ್ತೆ ಸಾಲದಿಂದ ಹೊರಗಡೆ ಬರೋಕ್ಕೆ ದಾರಿನೂ ಸಿಗೋ ಸಾಧ್ಯತೆ ಇರುತ್ತೆ ಬಟ್ ಸಾಲವನ್ನು ಖಂಡಿತವಾಗಲು ಮಾಡೋಕ್ಕೆ ಹೋಗಬೇಡಿ ಇದಾದ ನಂತರ ಚತುರ್ಥದಲ್ಲಿರುವಂತಹ ಕುಜಗ್ರಹವನ್ನು ನಾವು ನೋಡೋದಾದರೆ ಕುಜಗ್ರಹ ಅಂದರೆ ಒಂದು ಬಹಳ ಒಂದು ರೋಷಾವೇಶದಲ್ಲಿರುವಂತಹ ಬಹಳ ಒಂದೊಂದು ಫೈಯರ್ ಎಲಿಮೆಂಟ್ ಇರುವಂತಹ ಪ್ಲಾನೆಟ್ ಆಗಿರುವಂಥ ಅದು ಬ್ರೇಕ್ ಮಾಡುತ್ತೆ ಅಂತ ಅದಕ್ಕೆ ಕುಜದೋಷ ಅಂತ ಹೆಸರಿಟ್ಟಿರೋದು ಈ ಕುಜಗ್ರಹ ಇರೋದ್ರಿಂದ ಕುಟುಂಬದಲ್ಲಿ ಕಲಹ ಕಿರಿಕಿರಿಗಳಾಗುತ್ತೆ ಬಟ್ ಪ್ರಾಪರ್ಟಿ ತಗೋಬೇಕು ಅಂತ ಇರೋರಿಗೆ ಮನೆ ತಗೋಬೇಕು ಅಂತ ಇರೋರಿಗೆ ಇದು ಉತ್ತಮವಾಗಿರುತ್ತೆ ಗೃಹವನ್ನು ನಿರ್ಮಾಣ ಮಾಡಬೇಕಂತವ್ರಿಗೆ ಪ್ರಾಪರ್ಟಿನ ತಗೋಬೇಕಾದಂಥವ್ರಿಗೆ ಇದು ಉತ್ತಮವಾಗಿರುವಂಥ ವಾರ ಆಗಿದೆ